ಇದೇ ಫೆಬ್ರವರಿ ಹದಿನೇಳರಂದು ಈ ವರ್ಷದ ಮೊದಲ ಸೂರ್ಯಗ್ರಹಣ ಗೋಚರಿಸುತ್ತಿದ್ದು, ವಿಶೇಷವಾಗಿ ಗರ್ಭಿಣಿ ಇರುವ ಮಹಿಳೆಯರು ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕು. ಹೌದು, ಗ್ರಹಣಗಳು ಗರ್ಭಿಣಿ ಇರುವಂತಹ ಮಹಿಳೆಯರಿಗೆ ಮತ್ತು ಅವರ ಮಗುವಿನ ಮೇಲೆ ತುಂಬಾ ಪ್ರಭಾವ ಬೀರುವ ನಿಟ್ಟಿನಲ್ಲಿ ಮಹಿಳೆಯರು ಈ ನಿಯಮಗಳನ್ನು ಪಾಲನೆ ಮಾಡಿದರೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗುವುದಿಲ್ಲ. ಹಾಗಾದರೆ ಬನ್ನಿ, ಈ ಸೂರ್ಯಗ್ರಹಣದ ನಿಖರ ಸಮಯ ಏನು ಮತ್ತು ಎಲ್ಲೆಲ್ಲಿ ಗ್ರಹಣ ಗೋಚರಿಸುತ್ತಿದ್ದೆ, ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಮೊದಲ ಸೂರ್ಯಗ್ರಹಣ ನಾಳೆ ಫೆಬ್ರವರಿ ಹದಿನೇಳರಂದು ಸಂಭವಿಸಲಿದೆ. ಈ ಬಾರಿಯ ಗ್ರಹಣ ರಿಂಗ್ ಆಫ್ ಫೈರ್ ಎಂದು ಕರೆಯಲ್ಪಡುವಂತಹ ವಲಯಕಾರಲಾಗಿರುತ್ತದೆ. ಖಗೋಳಶಾಸ್ತ್ರಜ್ಞರಿಗೆ ಮತ್ತು ಕುತೂಹಲಗಳಿಗೆ ಗ್ರಹಣಗಳು ಆದಂತಹ ಸದಾ ಆಸಕ್ತಿದಾಯಕ ವಿದ್ಯಮಾನಗಳಾಗಿವೆ. ಸೂರ್ಯ ಮತ್ತು ಚಂದ್ರ ಭೂಮಿ ಒಂದೇ ಸರಳ ರೇಖೆಯಲ್ಲಿ ಸಂಬಂಧಿಸಿದಾಗ ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಅಪರೂಪದ ವಲಯಾಕಾರದ ಸೂರ್ಯಗ್ರಹಣದ ಸಮಯ, ಗೋಚರಿಸುವಂತಹ ಪ್ರದೇಶಗಳು, ಭಾರತದ ಮೇಲೆ ಅದರ ಬೀರುವಂತಹ ಪರಿಣಾಮಗಳು ಹಾಗೂ ಸೂತಕದ ನಿಯಮಗಳು ಏನು? ಈ ಗ್ರಹಣ ಮತ್ತು ದಿನಾಂಕ ಫೆಬ್ರವರಿ ಹದಿನೇಳರಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಂಭವಿಸಲಿರುವ ಈ ಸೂರ್ಯಗ್ರಹಣವು ಹಿಂದೂ ಪಂಚಾಂಗದ ಫಾಲ್ಗುಣ ಅಮಾವಾಸ್ಯೆ ಎಂದು ಬರುತ್ತಿದೆ. ಇದು ಭಾರತೀಯ ಕಾಲಮಾನದ ಪ್ರಕಾರ ಗ್ರಹಣವು ಸಂಜೆ ಐದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ರಾತ್ರಿ ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ ಕೊನೆಗೊಳ್ಳಲಿದೆ. ಸುಮಾರು ಎರಡೂವರೆ ಗಂಟೆಗಳ ಕಾಲ ನಡೆಯುವಂತಹ ಈ ಖಗೋಳ ವಿದ್ಯಮಾನವು ವಿಶ್ವದ ಹಲವು ಭಾಗಗಳಲ್ಲಿ ಗೋಚರಿಸಲಿದೆ. ರಿಂಗ್ ಆಫ್ ಫೈರ್ ಎಂದರೇನು? ಸೂರ್ಯನು ಭೂಮಿಯಿಂದ ದೂರ ಇದ್ದಾಗ ಸೂರ್ಯನನ್ನು ಸಂಪೂರ್ಣವಾಗಿ ಆವರಿಸಲಾರ. ಆಗ ಸೂರ್ಯನ ಮಧ್ಯಭಾಗ ಕಪ್ಪು ಗೋಚರಿಸದೇ ಇದ್ದರೂ ಅದರ ಅಂಚುಗಳು ಬೆಂಕಿಯ ಉಂಗುರಂತೆ ಪ್ರಚಲಿಸುತ್ತವೆ. ಇದೇ ದೃಶ್ಯವೇ ರಿಂಗ್ ಆಫ್ ಫೈರ್ ಅಥವಾ ವಲಯಾಕಾರದಂತಹ ಸೂರ್ಯಗ್ರಹಣ ಎಂದು ಹೆಸರಿಡಲಾಗಿದೆ. ಇದನ್ನ ನೇರವಾಗಿ ಬರಿಗಣ್ಣಿನಿಂದ ವೀಕ್ಷಿಸುವುದು ತುಂಬಾ ಅಪಾಯಕಾರಿ. ಇದು ಭಾರತದಲ್ಲಿ ಕಾಣಿಸುತ್ತದೆಯೇ ಅಂತ ನೋಡೋದಾದ್ರೆ, ಪ್ರತಿ ಗ್ರಹಣದ ಸಂದರ್ಭದಲ್ಲೂ ಕೂಡ ಭಾರತೀಯರಲ್ಲಿ ಬರುವಂತಹ ಸಹಜ ಪ್ರಶ್ನೆ ಏನೆಂದರೆ, ಇದು ನಮ್ಮ ದೇಶದಲ್ಲಿ ಗೋಚರಿಸುತ್ತದೆಯೇ ಎಂಬುದು. ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹದಿನೇಳರ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಗ್ರಹಣ ಆರಂಭವಾಗುವ ಸಮಯದಲ್ಲಿ ಇಲ್ಲಿ ಸೂರ್ಯಾಸ್ತವಾಗಿರುವ ಅಥವಾ ಗ್ರಹಣದ ಪಥ ಭಾರತದ ಮೇಲೆ ಇಲ್ಲದಿರುವ ಕಾರಣ ಜನರಿಗೆ ಇದು ಗೋಚರಿಸುವುದಿಲ್ಲ. ಗ್ರಹಣ ಎಲ್ಲೆಲ್ಲಿ ಕಾಣಿಸುತ್ತೆ? ಇದು ಭಾರತದಲ್ಲಿ ಈ ವಿದ್ಯಮಾನ ಕಾಣಿಸದೇ ಇದ್ದರೂ ಕೂಡ ವಿಶ್ವದ ಅಂದರೆ ಪ್ರಪಂಚದಾದ್ಯಂತ ಹಲವು ದೇಶಗಳಲ್ಲಿ ಇದನ್ನ ವೀಕ್ಷಣೆ ಮಾಡಬಹುದು. ಅಂಟಾರ್ಟಿಕಾ ಮತ್ತು ಅರ್ಜೆಂಟಿನಾ, ಚಿಲಿ ಮತ್ತು ದಕ್ಷಿಣ ಆಫ್ರಿಕಾದಂತಹ ದೇಶಗಳಲ್ಲಿ ಈ ಸೂರ್ಯಗ್ರಹಣ ನೋಡಬಹುದಾಗಿದೆ. ಈ ಸೂರ್ಯಗ್ರಹಣದ ಸ್ನೇಹಿತರೆ, ಸಾಮಾನ್ಯವಾಗಿ ಹನ್ನೆರಡು ಗಂಟೆಗಳ ಮೊದಲು ಸೂತಕ ಕಾಲ ಪ್ರಾರಂಭ ಆಗುತ್ತೆ. ಶಾಸ್ತ್ರಗಳಲ್ಲಿ ನಂಬಿರುವಂತೆ ಈ ಅವಧಿಯಲ್ಲಿ ಪೂಜೆ, ಶುಭ ಕಾರ್ಯ, ಆಹಾರ ಸೇವನೆ, ಪ್ರಯಾಣ ನಿಷಿದ್ಧ ಎನ್ನಲಾಗುತ್ತಿದೆ. ಆದರೆ ಫೆಬ್ರವರಿ ಹದಿನೇಳರ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದರ ಸೂತಕ ನಿಯಮಗಳು ಅನ್ವಯಿಸುವುದಿಲ್ಲ. ಆದ್ದರಿಂದ ದೇವಾಲಯ ತೆರೆದಿರುತ್ತವೆ. ಜನರು ಎಂದಿನಂತೆ ಇದರ ಚಟುವಟಿಕೆಗಳನ್ನು ಮುಂದುವರಿಸಬಹುದು. ಈ ಗ್ರಹಣದ ಪ್ರಭಾವ ಗ್ರಹಣಗಳು ರಾಶಿ ಚಕ್ರದ ಮೇಲೆ ನೇರ ಪರಿಣಾಮ ಬೀರಬಹುದು. ಎರಡು ಸಾವಿರದ ಇಪ್ಪತ್ತಾರರ ಸೂರ್ಯಗ್ರಹಣವು ಕುಂಭ ರಾಶಿಯಲ್ಲಿ ಸಂಭವಿಸುತ್ತಿದ್ದು, ಇದೇ ಸಮಯದಲ್ಲಿ ಶುಕ್ರಾದಿತ್ಯ ರಾಜಯೋಗದಂತಹ ಗ್ರಹಗತಿ ಬದಲಾವಣೆಗಳು ನಡೆಯಲಿವೆ. ಈ ಗ್ರಹಣದ ಕಾಲದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗುತ್ತೆ ಎಂಬ ನಂಬಿಕೆ ಕೆಲವರಲ್ಲಿ ಇದೆ. ಇದರ ಪರಿಣಾಮವಾಗಿ ವ್ಯಕ್ತಿಗಳ ಮಾನಸಿಕ ಸ್ಥಿತಿಯ ಮೇಲೆ ಸಣ್ಣ ಪ್ರಮಾಣದ ಒತ್ತಡ ಅಥವಾ ಆತಂಕಗಳು ಉಂಟಾಗಬಹುದು. ಗ್ರಹಣವು ಭಾರತದಲ್ಲಿ ಗೋಚರಿಸದಿದ್ದರೂ ಕೂಡ ಜ್ಯೋತಿಷ್ಯದ ಮೇಲೆ ನಂಬಿಕೆಯನ್ನಿಟ್ಟಿರುವ ಗರ್ಭಿಣಿಯರಿಗೆ ಕೆಲವು ಮುನ್ನೆಚ್ಚರಿಕೆಗಳನ್ನ ಸೂಚನೆ ಇಡಲಾಗಿದೆ. ಈ ಗ್ರಹಣದ ಅವಧಿಯಲ್ಲಿ ಹರಿತವಾದ ವಸ್ತುಗಳನ್ನು ಬಳಸುವುದು ಹಾಗೂ ಮನೆಯಿಂದ ಹೊರಗಡೆ ಹೋಗುವುದನ್ನು ತಪ್ಪಿಸುವುದು ಶ್ರೇಯಸ್ಕರ. ಮತ್ತಾಗಿ ಫೆಬ್ರವರಿ ಹದಿನೇಳು ಈ ರಿಂಗ್ ಆಫ್ ಫೈರ್ ಸೂರ್ಯಗ್ರಹಣವು ಖಗೋಳ ವಿಜ್ಞಾನಿಗಳ ಅದ್ಭುತ ವೀಕ್ಷಣೆಯ ಅವಕಾಶ, ಆಧ್ಯಾತ್ಮಿಕವಾಗಿ ಜಾಗರೂಕತೆಯ ಸಂದೇಶ ನೀಡುವುದತ್ತಾದರೂ ಕೂಡ ಭಾರತದಲ್ಲಿ ಗ್ರಹಣ ಕಾಣಿಸದ ಕಾರಣ ಆತಂಕ ಪಡುವ ಅಗತ್ಯ ಇಲ್ಲ. ಈ ಗ್ರಹಣಗಳ ಈ ಅಪರೂಪದ ವಿದ್ಯಮಾನವನ್ನ ವೈಜ್ಞಾನಿಕ ದೃಷ್ಟಿಕೋನದಿಂದ ತಿಳಿದುಕೊಳ್ಳಲು ಇದು ಉತ್ತಮ ಸಮಯ ಎನ್ನಲಾಗಿದೆ. ಗರ್ಭಿಣಿ ಮಹಿಳೆಯರಿಗೆ ವಿಶೇಷ ಸೂಚನೆ ನೋಡುವುದಾದರೆ, ಈ ಸೂರ್ಯಗ್ರಹಣದ ಸಮಯದಲ್ಲಿ ಮರೆತು ಕೂಡ ಈ ತಪ್ಪು ಮಾಡಬೇಡಿ. ಏನು ಮಾಡಬೇಕು ಮತ್ತು ಏನು ಮಾಡಬಾರದು, ಈ ಗ್ರಹಣದ ವೇಳೆ ಪಾಲಿಸಬೇಕಾದ ಕಟ್ಟುನಿಟ್ಟಿನ ನಿಯಮಗಳನ್ನು ನೋಡುವುದಾದರೆ, ಹೌದು, ವರ್ಷದ ಮೊದಲ ಸೂರ್ಯಗ್ರಹಣವು ನಾಳೆ ಮಂಗಳವಾರದಂದು ಫಾಲ್ಗುಣ ಮಾಸದ ಅಮಾವಾಸ್ಯೆ ದಿನ ತಿಥಿಯಂದು ಸಂಭವಿಸಲಿದೆ. ಇದು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಸಾಯಂಕಾಲ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೆ ಸೂರ್ಯಗ್ರಹಣ ಗೋಚರಿಸಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಣಕ್ಕೆ ಮಹತ್ವ ಇದೆ. ರಾಹು ಮತ್ತು ಕೇತುಗಳು ಸೂರ್ಯ ಚಂದ್ರರನ್ನ ಗ್ರಹಿಸುತ್ತವೆ ಎಂಬ ಪ್ರತೀತಿ ಇದೆ. ಖಗೋಳೀಯವಾಗಿ ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಬಂದಾಗ ಸೂರ್ಯನ ಬಿಂಬ ಕೆಲವು ಕಾಲ ಮರೆಯಾಗುವುದೇ ಸೂರ್ಯಗ್ರಹಣ. ಮತ್ತು ಧರ್ಮ ಗ್ರಂಥಗಳು ಇದೇ ಅವಧಿಯಲ್ಲಿ ಪಾಲಿಸಬೇಕಾದಂತಹ ಕೆಲವು ನಿಯಮಗಳನ್ನು ಸೂಚನೆ ಮಾಡಿವೆ. ಉಲ್ಲಂಘನೆಗೆ ಪ್ರತಿಕೂಲ ಪರಿಣಾಮಗಳ ಎಚ್ಚರಿಕೆ ಕೂಡ ಇವೆ. ವಿಶೇಷವಾಗಿ ಗರ್ಭಿಣಿಯರು ಏನು ಮಾಡಬೇಕು ಮತ್ತು ಮಾಡಬಾರದು. ಗ್ರಹಣದ ವೇಳೆ ಗರ್ಭಿಣಿ ಇರುವಂತಹ ಮಹಿಳೆಯರು ಊಟ ಮಾಡಲೇಬೇಡಿ. ನೀರು ಕೂಡ ಕುಡಿಯುವುದು ಮತ್ತು ಸೂಜಿ, ದಾರ, ಕತ್ತರಿಯಂತಹ ಚೂಪಾದ ವಸ್ತುಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಗ್ರಹಣದ ನೆರಳು ಕೂಡ ಗರ್ಭಿಣಿಯರ ಮೇಲೆ, ವಿಶೇಷವಾಗಿ ಗರ್ಭದಲ್ಲಿ ಇರುವಂತಹ ಶಿಶುವಿನ ಮೇಲೆ ದುಷ್ಟ ಪರಿಣಾಮ ಬೀರಬಹುದು. ಹೀಗಾಗಿ ನೆರಳಿನಿಂದ ಸ್ವಲ್ಪ ದೂರ ಇರುವುದು, ಅಂದರೆ ಮನೆಯೊಳಗೆ ಇರುವುದು ಉತ್ತಮ. ಇನ್ನು ಜ್ಯೋತಿಷ ಶಾಸ್ತ್ರಗಳ ಪ್ರಕಾರ ಗ್ರಹಣದ ಅವಧಿಯಲ್ಲಿ ತೆಂಗಿನಕಾಯಿಯನ್ನು ಕೂಡ ತಮ್ಮ ಬಳಿ ಇಟ್ಟುಕೊಳ್ಳುವುದು ದುಷ್ಟ ಪರಿಣಾಮಗಳಿಂದ ರಕ್ಷಣೆ ಮಾಡುತ್ತೆ. ದೇವರ ವಿಗ್ರಹಗಳನ್ನು ಕೂಡ ಸ್ಪರ್ಶಿಸಬೇಡಿ. ಈ ಸೂರ್ಯಗ್ರಹಣದ ವೇಳೆ ದೇವಾಲಯ ಅಥವಾ ಪೂಜಾ ಕೊಠಡಿಗಳಲ್ಲಿನ ದೇವರ ವಿಗ್ರಹಗಳನ್ನು ಕೂಡ ಸ್ಪರ್ಶನೆ ಮಾಡಬಾರದು. ಗ್ರಹಣದ ದರ್ಶನ ದೇವರಿಗೆ ಆಗದಿರಲು ಕೂಡ ದೇವಾಲಯದ ಬಾಗಿಲು ಮುಚ್ಚುವುದು ಉತ್ತಮ. ಇದು ಮನೆಯಲ್ಲಿ ಸುಖ ಸಮೃದ್ಧಿಗೆ ಸಹಕಾರಿ. ಇದಲ್ಲದೆ ಗ್ರಹಣದ ಅವಧಿಯಲ್ಲಿ ಸ್ಮಶಾನ ಅಥವಾ ನಿರ್ಜನ ಸ್ಥಳಗಳಿಗೆ ಹೋಲಿಕೆ ಕಸೂತಿ ಕೆಲಸ ಮತ್ತು ಉಗುರು ಅಥವಾ ಕೂದಲು ಕತ್ತರಿಸುವಂತಹ ಚಟುವಟಿಕೆಗಳಿಂದ ದೂರ ಇರಿ. ಇವು ಅಶುಭಕರ ಎಂದು ನಂಬಲಾಗುತ್ತಿದೆ ಸ್ನೇಹಿತರೆ. ಇನ್ನು ಸಾಮಾಜಿಕ ನಡವಳಿಕೆ ಮತ್ತು ಮನಸ್ಥಿತಿ, ಮನಸ್ಸಿನ ಶಾಂತಿ. ಸೂತಕದ ನಂತರ ಗ್ರಹಣದ ಸಮಯದಲ್ಲಿ ಯಾವುದೇ ಅಸಹಾಯಕ ಅಥವಾ ಬಡವರನ್ನು ಅಗೌರವಿಸಬಾರದು. ಇಂತಹ ವರ್ತನೆಯು ಕೂಡ ಶನಿದೇವನ ದುಷ್ಟ ದೃಷ್ಟಿಗೆ ಕಾರಣವಾಗುತ್ತೆ. ಗ್ರಹಣದ ಅವಧಿಯಲ್ಲಿ ಮನೆಯಲ್ಲಿ ಕಲಹ ಮತ್ತು ವಾದ ವಿವಾದಗಳಿಂದ ದೂರ ಇರಿ. ಇಲ್ಲದಿದ್ದರೆ ಪ್ರತಿಕೂಲ ಪರಿಣಾಮ ಎದುರಾಗಬಹುದು. ಈ ಅವಧಿಯಲ್ಲಿ ಮಾನಸಿಕವಾಗಿ ಪೂಜೆ ಮಾಡುವುದು ಮತ್ತು ಧ್ಯಾನ, ದೇವರ ಪ್ರಾರ್ಥನೆ ಮತ್ತು ಮಂತ್ರಗಳನ್ನು ಪಠಿಸುವುದು ಶುಭಕರ. ಇದು ಜೀವನಕ್ಕೆ ಸುಖ, ಶಾಂತಿ ಮತ್ತು ಶುಭ ಫಲಗಳನ್ನು ಕೂಡ ನೀಡುತ್ತೆ. ಗ್ರಹಣದ ನಂತರದ ಆಹಾರದ ಸೂರ್ಯಗ್ರಹಣದ ನಂತರ ಶುದ್ಧ ಸ್ನಾನ ಮಾಡುವುದು ಮತ್ತು ಅವಶ್ಯಕ ಸ್ನಾನದ ಬಳಿಕ ಇಡೀ ಮನೆಯಲ್ಲಿ ಗಂಗಾಜಲ ಸಿಂಪಡಿಸಿ ಗ್ರಹಣದ ಬಳಿಕ ದಾನ ಧರ್ಮ ಕಾರ್ಯಗಳನ್ನು ಕೂಡ ಕೈಗೊಳ್ಳಿ ಮತ್ತು ದೇವರ ವಿಗ್ರಹಗಳನ್ನು ಕೂಡ ಪುನಃ ಪ್ರತಿಷ್ಠಾಪಿಸಿ ಪೂಜೆ ನಿರ್ವಹಿಸಿ ತುಳಸಿ ಎಲೆಗಳನ್ನು ಬಳಸಿ. ಸೂರ್ಯಗ್ರಹಣದ ಸಮಯದಲ್ಲಿ ಆಹಾರವು ಕಲುಷಿತವಾಗುತ್ತದೆ ಎಂಬ ನಂಬಿಕೆ ಇರುತ್ತೆ. ಇದನ್ನು ಶುದ್ಧವಾಗಿಡಲು ತುಳಸಿ ಎಲೆಗಳನ್ನು ಕೂಡ ಬಳಸುವುದು ವಿಧಾನವನ್ನು ಕೂಡ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಗ್ರಹಣ ಪ್ರಾರಂಭವಾಗುವ ಮೊದಲು ಬೇಯಿಸಿದ ಆಹಾರದಲ್ಲಿ ತುಳಸಿ ಎಲೆಗಳನ್ನು ಹಾಕುವುದು ಅವಶ್ಯಕವಾಗಿರುತ್ತೆ. ಒಟ್ಟಾರೆಯಾಗಿ ಈ ಸೂರ್ಯಗ್ರಹಣವು ಬರೀ ಆಕಾಶಕ್ಕೆ ಸೀಮಿತ ಕೇವಲ ಒಂದು ವಿದ್ಯಮಾನವಲ್ಲ, ಇದರ ಬದಲಿಗೆ ಅದು ನಮ್ಮ ದೈನಂದಿನ ಬದುಕಿನ ಮೇಲೂ ಕೂಡ ನೇರ ಪರಿಣಾಮ ಬೀರುತ್ತದೆ. ಶಾಸ್ತ್ರೋಕ್ತವಾಗಿ ಸೂಚನೆ ಮಾಡಿದಂತಹ ನಿಯಮಗಳನ್ನು ಅನುಸರಿಸಿದಾಗ ಗ್ರಹಣ ದೋಷಗಳಿಂದ ಮುಕ್ತಿ ಹೊಂದಿ ಮತ್ತು ಸಕಾರಾತ್ಮಕತೆ ಹೆಚ್ಚಾಗಿಸಬಹುದಾಗಿದೆ.